ಹಾಯ್ ಎಲ್ರಿಗೂ ನಮಸ್ಕಾರ. rbtalkskannda ಚಾನಲ್ಗೆ ಸ್ವಾಗತ. ತುಂಬ ದಿನ ತುಂಬ ತಿಂಗಳೇ ಆದಮೇಲೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾಕೆಂದರೆ ಸ್ವಲ್ಪ ಬ್ಯುಸಿ ಇದ್ದೆ, ಅಲ್ಲಿ ಇಲ್ಲಿ ಹೋಗೋದು ಬರೋದು, ಹೀಗೆ ಊರಲ್ಲಿ ಸ್ವಲ್ಪ ಫಂಕ್ಷನ್ನು ಅದೆಲ್ಲ ಇದ್ದಿದ್ದರಿಂದ ಯಾವ ವೀಡಿಯೋಕ್ಕೂ ನಾನು ವಾಯ್ಸ್ ಓವರ್ ಕೊಡೋಕ್ಕಾಗಿರಲಿಲ್ಲ. ಹಾಗಾಗಿ ಈಗ ಸ್ವಲ್ಪ ಫ್ರೀ ಇದ್ದೆ, ಹಾಗಾಗಿ ಎಲ್ಲ ಓಲ್ಡ್ ವೀಡಿಯೋಸ್ ಏನಿದೆ ಎಲ್ಲದನ್ನು ಶೇರ್ ಮಾಡಿಬಿಡೋಣ ಅಂದ್ಬಿಟ್ಟು ಎಲ್ಲದಕ್ಕೂ ವಾಯ್ಸ್ ಓವರ್ ಕೊಟ್ಟು ಶೇರ್ ಮಾಡ್ತಾಯಿದ್ದೀನಿ. ಸೊ ನಮ್ಮೂರು ಬಂದುಬಿಟ್ಟು ಸಕಲೇಶ್ಪುರದಿಂದ ಒಂದು 25 ಕಿಲೋಮೀಟ್ರ್ ಒಳಗಿರುವಂಥ ಊರು. ಏನಂತ ಅಂತಾರೆ, ಪ್ರಕೃತಿ ಮಡಿಲಿನಲ್ಲಿ ಇರುವಂತಹ ಊರು ಅಂತಲೇ ಹೇಳ್ಬೋದು. ಯಾರ್ಯಾರು ನೇಚರ್ ಲವರ್ಸು, ಯಾರಿಗೆ ತುಂಬ ನೇಚರ್ ಅಂದರೆ ಇಷ್ಟ ಆಗುತ್ತೆ ಅವರಿಗೆ ನಮ್ಮೂರು ಖಂಡಿತವಾಗ್ಲೂ ಸ್ವರ್ಗ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ನಮ್ಮೂರು. ನನಗೂ ಅಷ್ಟೇ ನಮ್ಮೂರಂತ ಅಂದರೆ ಹಾಗಾಗಿ ತುಂಬಾ ಇಷ್ಟ. ಸೊ ನನ್ನ ಮಗಳಿಗೆ ಅನ್ನಪ್ರಾಶನ ಮಾಡಿಸ್ಬೇಕಾಗಿತ್ತು, ಹೊರನಾಡಿಗೆ ಹೋಗೋಣ ಅಂದ್ಬಿಟ್ಟು ಹೊರಟ್ವಿ ನಮ್ಮೂರಿಂದ. 6 ಮಂತ್ಸಿಗೆ ಮಾಡಿಸ್ಬೇಕಿತ್ತು ಆ್ಯಕ್ಚುಲಿ, ಬಟ್ ನಮ್ಮ ಮನೆಯವರು ಆನ್ ಡ್ಯೂಟಿ ಇದ್ದಿದ್ದರಿಂದ, ಬೇರೆ ಕಡೆ ಇದ್ದಿದ್ದರಿಂದ, ಔಟ್ ಆಫ್ ಸ್ಟೇಷನ್ನು, ಅವ್ರು ಬಂದಮೇಲೆ ಮಾಡಿಸೋಣ ಅಂದ್ಬಿಟ್ಟು ಇದು ಅರೌಂಡ್ 7 ಮಂತ್ಸಲ್ಲಿ ನಾವು ಹೋಗ್ತಾ ಇದ್ದೀವಿ ಹೊರನಾಡಿಗೆ. ಇದೊಂದು 2 ಮಂತ್ಸ್ ಬ್ಯಾಕ್ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಇದು ಅರೌಂಡ್ ಜೂನ್ ಮಂತಲ್ಲಿ ಮಕ್ಕಳಿಗೆಲ್ಲ ರಜೆ ಇದ್ದಾಗ ಸ್ವಲ್ಪ ಕ್ರೌಡ್ ಇರುತ್ತೆ ಟೆಂಪಲ್ ಅಂತ ಅಂದ್ಬಿಟ್ಟು ನಾವು ಜೂನ್ ಫಸ್ಟ್ ವೀಕಲ್ಲಿ ಮಾಡಿದಂತಹ ವಿಡಿಯೋ ಇದು. ಬಟ್ ನಾವು ಜೂನ್ ಫಸ್ಟ್ ವೀಕಲ್ಲಿ ಹೋದ್ರೂ ಸಹ ಅವತ್ತೂ ಅಷ್ಟೇ ಸ್ವಲ್ಪ ಕ್ರೌಡ್ ಜಾಸ್ತಿನೇ ಇತ್ತು. ಮತ್ತು ಮಳೆನೂ ಅಷ್ಟೇ, ಈಗ ಒಂದು 15 ಡೇಸ್ ಬ್ಯಾಕ್ ಏನು ಮಳೆ ಆಗಿತ್ತು ಅಷ್ಟೇ ಮಳೆ ಆ ಟೈಮಲ್ಲೂ ಇತ್ತು. ಬಟ್ ಈ ಟೈಮ್ ಆಗಿದ್ದರೆ ನಮಗೆ ಹೋಗೋದಕ್ಕಾಗ್ತಾ ಇರಲಿಲ್ಲ. ಎಲ್ಲ ಕಡೆ ಏನಾಗಿದೆ, ಮಣ್ಣೆಲ್ಲ ಗುಡ್ಡ ಎಲ್ಲ ಕುಸ್ತಿದೆಯಲ್ಲ, ಸೊ ಹಾಗಾಗಿ ನಾವು ಜೂನ್ ಮಂತಲ್ಲೇ ಹೋಗಿದ್ವಿ. ಆ್ಯಂಡ್ ಹೊರನಾಡು ರೀಚ್ ಆದ್ವಿ ಬೇಗನೆ. ನಾವು ಹೊರನಾಡಿಗೆ ಹೋಗ್ತಾ ಆನ್ the way ಕಳಸ ಸಿಗುತ್ತೆ. ಬಟ್ ಅಲ್ಲಿ ಕಳ್ಸಕ್ಕೆ ಹೋದರೆ ನಮಗೆ ಲೇಟ್ ಆಗಿಬಿಡುತ್ತೆ ಅಲ್ಲಿ ಹೊರನಾಡಲ್ಲಿ ಅನ್ನಪ್ರಾಶನಕ್ಕೆ ಅಂತ ಅಂದ್ಬಿಟ್ಟು ನಾವು ಡೈರೆಕ್ಟು ಹೊರನಾಡಿಗೆ ಹೋದ್ವಿ. ಮಧ್ಯದಲ್ಲಿ ತಿಂಡಿ ಎಲ್ಲ ಮುಗಿಸ್ಕೊಂಡು ನೋಡಿ ಫುಲ್ಲು ಮಳೆ. ಮಗಳಿಗೂ ಅಷ್ಟೇ ತುಂಬ ಸ್ವಲ್ಪ ಹಿಂಸೆ ಕಿರಿಕಿರಿ ಆಗ್ತಾಯಿತ್ತು ಅವಳಿಗೂ ಸಹ ಮಳೆಯಲ್ಲಿ ಹೊರಗಡೆ ಬಂದಿದ್ದು. ನೆಕ್ಸ್ಟು ಕ್ರೌಡ್ ಏನು ಅಂತ ಏನು ಕ್ರೌಡ್ ಇರಲಿಲ್ಲ ದರ್ಶನಕ್ಕೆಲ್ಲ. ನಾವು ಟೆಂಪಲ್ಗೆ ಹೋಗಿ ಒಂದು 10 ಮಿನಿಟ್ಸ್ಗೆ ದರ್ಶನ ಎಲ್ಲ ಆಯಿತು. ಮತ್ತು ಅನ್ನಪ್ರಾಶನಕ್ಕೆ ಇಲ್ಲಿ 500 ರುಪೀಸ್ನ ಚಾರ್ಜ್ ಮಾಡ್ತಾರೆ. ಮತ್ತು ನೀವೇನಾದರೂ ಅನ್ನಪ್ರಾಶನ ಮಾಡಿಸೋಕ್ಕೆ ಬಟ್ಲು ಏನಾದರೂ ತಂದಿದ್ದೀರಾ, ಬೆಳ್ಳಿ ಬಟ್ಲು ಆ ಥರ ಎಲ್ಲ ಅಂದರೆ ಅವರೊಂದು ಗ್ಲಾಸಲ್ಲಿ ತಂದಿರ್ತಾರೆ ಪ್ರಸಾದನ, ತಾಯಿ ಪ್ರಸಾದನ, ಅದನ್ನು ಹಾಕಿಬಿಟ್ಟು ತಿನ್ನಿಸೋದು. ನೆಕ್ಸ್ಟು ನಾವಿಲ್ಲಿಂದ ದರ್ಶನಕ್ಕೆ ಹೊರಟ್ವಿ. ದರ್ಶನ ಎಲ್ಲ ಏನು ಮೂವಿಂಗ್ ಕ್ರೌಡ್ ಥರ ಇತ್ತು. ಸ್ವಲ್ಪ ಒಂದು 10 ನಿಮಿಷದಲ್ಲೇ ದರ್ಶನ ಎಲ್ಲ ಆಯಿತು. ಬಟ್ ದರ್ಶನ ಆದಮೇಲೆ ನಾವು ಸುಮಾರು ಒಂದು ಹಾಫ್ ಆ್ಯನ್ ಅವರ್ ಮೇಲೆ ಅನ್ನಪ್ರಾಶನಕ್ಕೆ ಇಲ್ಲಿ ವೆಯ್ಟ್ ಮಾಡಿದ್ದೀವಿ. ಯಾಕೆಂದರೆ ತುಂಬ ಜನ ಬಂದಿದ್ದರು ಅನ್ನಪ್ರಾಶನ ಮಾಡಿಸೋದಕ್ಕೆ. ಮತ್ತು ಒಂದು 3-4 ಜನ ಭಟ್ರು ಇರ್ತಾರೆ, ಅವರು ಯಾರ್ಯಾರು ಬರ್ತಾರೆ ನೋಡ್ಕೊಂಬಿಟ್ಟು ಒಬ್ಬರಾದ್ಮೇಲೆ ಒಬ್ಬರಿಗೆ ಅಲ್ಲಿಗೆ ಬಂದುಬಿಟ್ಟು ಮಾಡಿಸ್ಕೊಡ್ತಾರೆ. ತುಂಬ ಅಂತ ಅಂದರೆ ನನ್ನ ಮಗಂದ್ರಲ್ಲಿ, ನನ್ನ ಮಗಂಗೂ ಸಹ ಇಲ್ಲೇ ಮಾಡಿಸಿದ್ದು. ಬಟ್ ನನ್ನ ಮಗಂದ್ರಲ್ಲಿ ಮಾಡಿಸಿದಾಗ ಒಂಥರ ನಮಗೆ ಖುಷಿಯಾಗಿತ್ತು. ಏಕೆಂದರೆ ದೇವ್ರ ಮುಂದೆ ಒಂದು ಸ್ವಲ್ಪ ಹೊತ್ತು ನಮ್ಮನ್ನೆಲ್ಲ ಕೂರಿಸ್ತಾರೆ. ಕೂರಿಸ್ಬಿಟ್ಟು ಒಂದು ಬ್ಯಾಚ್ ಟೈಪ್ ಮಾಡಿ ಆ ಬ್ಯಾಚ್ನ ಬಿಡ್ತಾರೆ. ಆಲ್ಮೋಸ್ಟ್ ಒಂದು 6 ಇಯರ್ಸ್ ಬ್ಯಾಕಿಂದು ಇದು ನನ್ನ ಮಗಂಗೆ ಮಾಡಿಸಿದ್ದು. ಒಂದು ಬ್ಯಾಚ್ ಥರ ಬಿಟ್ಬಿಟ್ಟು ಅಲ್ಲಿ ಯಾರ್ಯಾರು ಮಕ್ಕಳಿರ್ತಾರೆ ಅಂದರೆ ಸಿಂಗಲಾಗಿ ಇಂಡಿವಿಜುವಲಾಗಿ ಒಬ್ಬೊಬ್ರಿಗೇ ಒಬ್ಬೊಬ್ಬರು ಭಟ್ರು ಬಂದುಬಿಟ್ಟು ಮಾಡಿಕೊಡ್ತಾರೆ. ಬಟ್ ಈ ಸಲ ಏನಾಯ್ತಂತ ಅಂದರೆ ಅಲ್ಲಿ ದರ್ಶನ ಮುಗಿಸಿದ ತಕ್ಷಣ ಬಂದ್ವಿ ಇಲ್ಲಿಗೆ. ಅಲ್ಲಿ ದೇವಿ ತಾಯಿ ಮುಂದೆನೂ ಸುಮಾರು ಹೊತ್ತು ಬಿಡಲಿಲ್ಲ. ನೆಕ್ಸ್ಟು ಬಂದ ತಕ್ಷಣ ಇಲ್ಲೇನಾಯಿತು, ಒಂದು ಹಾಫ್ ಆ್ಯನ್ ಅವರ್ 45 ಮಿನಿಟ್ಸ್ವರೆಗೂ ನಾವು ವೆಯ್ಟ್ ಮಾಡಿದ್ವಿ. ವೆಯ್ಟ್ ಮಾಡಾದಮೇಲೆ ಇಂಡಿವಿಜುವಲಾಗಿ ಏನು ಮಾಡಲಿಲ್ಲ ಅವರು, ಒಟ್ಟಿಗೆ ಇಬ್ಬರಿಬ್ಬರಿಗೆ ಇಬ್ಬರಿಬ್ಬರಿಗೆ ಮಾಡ್ಕೊತ ಬಂದರು. ಕೆಲವ್ರಿಗೆ ಒಬ್ರೊಬ್ರಿಗೆ ಮಾಡೋರು ಆ್ಯಂಡ್ ಕೆಲವ್ರಿಗೆ ಇಬ್ಬರಿಬ್ಬರನ್ನ ಕಂಬೈನ್ ಮಾಡಿ ಮಾಡೋರು. ಏನೂ ಕೇಳೋದಿಲ್ಲ, ರಾಶಿ ನಕ್ಷತ್ರ ಕೇಳ್ಕೊತಾರೆ ಮೂರು ಜನದ್ದು. ಆಮೇಲೆ ಅವ್ರು ಏನು ತಾಯಿ ಪ್ರಸಾದ ತಂದಿರ್ತಾರೆ ಅದನ್ನು ನಾವೇನಾದರೂ ಬೌಲೋ ತಟ್ಟೆನೋ ಏನು ತಗೊಂಡು ಹೋಗಿರ್ತೀವಿ ಅದಕ್ಕೆ ಹಾಕ್ತಾರೆ. ಅದಾದ ನಂತರ ನಾವು ಉಂಗುರದಲ್ಲಿ, ಚಿನ್ನದ ಉಂಗುರದಲ್ಲಿ ಮಗುಗೆ ಅದರಲ್ಲಿ ತಿನ್ನಿಸೋದು ಪ್ರಸಾದನ. ನನ್ನ ಮಗಳಂತೂ ಅಲ್ಲಿವರೆಗೂ ಸುಮ್ಮನೆ ಇದ್ದವಳು. ಯಾವಾಗ ಇದಕ್ಕೆ ಪೂಜೆಗೆ ಕೂತ್ಕೊಂಡ್ವಿ ಸಖತ್ತು ಅಂದರೆ ನಾನು ಅವಳು ಅಷ್ಟು ಹಠ ಮಾಡಿದ್ದು ನೋಡೇ ಇರಲಿಲ್ಲ ಹುಟ್ಟಿದಾಗ್ಲಿಂದ. ಅಷ್ಟು ಹಠ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ಅದೇನು ಆ ಡ್ರೆಸ್ಗೋ ಇಲ್ಲ ಏನು ಇರಿಟೇಷನ್ ಆಯಿತೋ ಏನೋ ಗೊತ್ತಿಲ್ಲ, ತುಂಬ ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು ಅವಳು. ನೆಕ್ಸ್ಟು ಹಾಗೆ ಸ್ವಲ್ಪ ಪ್ರಸಾದ ಎಲ್ಲ ತಿನ್ನಿಸ್ಕೊಂಡ್ಬಿಟ್ಟು ಸಮಾಧಾನ ಮಾಡೋದಕ್ಕೂ ಆಗ್ತಾಯಿಲ್ಲ ಅವಳಿಗೆ. Because ಅಲ್ಲಿ ಅದೇ ಹೇಳಿ ರಾಶಿ ಹೇಳಿ ಅದೇ ಹೇಳಿ ಇದೇ ಹೇಳಿ ಅಂತ ಕೇಳ್ತಾನೆ ಇದ್ದಾರೆ. ಆ ಕಡೆ ಸ್ವಲ್ಪ ಎತ್ಕೊಂಡೋಗಿ ಸಮಾಧಾನ ಮಾಡೋಣ ಅನ್ನೋದಕ್ಕೂ ಆಗಲಿಲ್ಲ. ಸಖತ್ತು ಹತ್ಬಿಟ್ಲು. ಒಂದು ಸ್ವಲ್ಪ ಅಷ್ಟೊತ್ತಿಂದ ಕಾದಿದ್ದು ಅವಳು ಕರೆಕ್ಟಾಗಿ ಅನ್ನಪ್ರಾಶನದ ಟೈಮಲ್ಲಿ ಸಮಾಧಾನವಾಗಿರ್ಲಿಲ್ವಲ್ಲ ಅನ್ನೋದೊಂದು ಬೇಜಾರಾಯಿತು. ಮತ್ತೆ ಹೊರಗಡೆ ಬಂದ್ವಿ, ಮತ್ತೆ ಅಷ್ಟೇ ಮಳೆ ಜೋರಾಗಿ ಸುರಿತಾ ಇದೆ. ಏಕೆಂದರೆ ಕಾರ್ ಪಾರ್ಕಿಂಗಿಂದ ಇಲ್ಲಿಗೆ ಬರಬೇಕು ಅಂದರೆ ಒಂದು ಏನಂತ ಅಂದರೆ ನಾವು ಬರಬೇಕಿದ್ರೆ ಹಾಗೆ ಪಾರ್ಕ್ ಮಾಡಿಬಿಟ್ಟು ನಡ್ಕೊಂಬಂದಿದ್ವಿ ಮಳೇಲೇನೆ ಕರ್ಕೊಂಡು. ಬಟ್ ಏನಂದರೆ ಹೋಗಬೇಕಿದ್ರೆ ಅವರು ಒಂದು ಏನು ಆಪ್ಷನ್ ಕೊಟ್ಟರು, ಕಾರ್ನ ಅಲ್ಲಿಗೇನೆ ದೇವಸ್ಥಾನದ ಮುಂದೆನೇ ತೊಗೊಂಬಂದ್ಬಿಟ್ಟು ಕರ್ಕೊಂಡು ಹೋದ್ವಿ ಅವಳನ್ನ. ಇಲ್ಲ ಅಂತ ಅಂದರೆ ಇನ್ನೂ ಸ್ವಲ್ಪ ಕಿರಿಕಿರಿ ಆಗ್ತಾಯಿತ್ತು ಅವಳಿಗೆ. ತುಂಬ ಮಳೆ ಇತ್ತು. ಅಲ್ಲಿಂದ ಶೃಂಗೇರಿ ರೋಡ್ ಅಂತ ಅಂದ್ರೇ ತುಂಬ ಕರ್ವ್ಸು, ತುಂಬ ಘಾಟ್ ಥರ ಅದು ಘಾಟ್ ಸೆಕ್ಷನ್ನು. ಸ್ವಲ್ಪ ಹೊರನಾಡು ಟು ಶೃಂಗೇರಿ ರೋಡೂ ಅಷ್ಟೇ ತುಂಬ ಚಿಕ್ಕದು.
ಸ್ವಲ್ಪ ಟೈಮ್ ತಗೊಳ್ಳುತ್ತೆ ಹೊರನಾಡು ಟು ಶೃಂಗೇರಿಗೆ ಹೋಗಬೇಕು ಅಂದರೆ. ನನ್ನ ಮಗನಿಗೆ ಅಕ್ಷರಾಭ್ಯಾಸ ಮಾಡಿಸೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡು ಹೋಗಿದ್ದು ನಾವು ಆ್ಯಕ್ಚುಲಿ. ಬಟ್ ಏನಾಯ್ತಂದರೆ 1 ಗಂಟೆಗೇ ಕ್ಲೋಸ್ ಅಲ್ಲ ಅಕ್ಷರಾಭ್ಯಾಸ. ನಾವು ಹೋದಾಗ 1:10 ಆಗಿಬಿಟ್ಟಿತ್ತು, 10 ನಿಮಿಷ ಲೇಟಾಗಿತ್ತು. ಹಾಗಾಗಿ ಕ್ಲೋಸ್ ಆಗಿತ್ತು. ಅಲ್ಲಿ ನಮಗೆ ಆಪ್ಷನ್ ಇರಲಿಲ್ಲ ಅಕ್ಷರಾಭ್ಯಾಸ ಮಾಡಿಸೋದಕ್ಕೆ. ಬಟ್ ತೊಂದರೆ ಇಲ್ಲ, ನಮಗೆ ಇನ್ನೂ ಒಂದು ಆಪರ್ಚುನಿಟಿ ಇತ್ತು. ಸ್ಕೂಲಲ್ಲೇ ತುಂಬ ಚೆನ್ನಾಗಿ ಅಕ್ಷರಾಭ್ಯಾಸ ಮಾಡಿಸಿದ್ರು. ಶಾರದಾ ದೇವಿದು ಪ್ರತಿಮೆ ಇಟ್ಬಿಟ್ಟು ಅದ್ರ ಮುಂದೆನೇ, ಎಲ್ಲ ದೇವರು ಒಂದೇ ಅಲ್ವಾ, ಶೃಂಗೇರಿಲಿರೋ ಶಾರದಾಂಬೆನೂ ಒಂದೇ, ಇಲ್ಲಿ ನಾವು ಏನು ಸ್ಕೂಲ್ಗಳಲ್ಲಿರೋ ಶಾರದೆನೂ ಒಂದೇ. ನೆಕ್ಸ್ಟು ಅಲ್ಲಿಂದ ದರ್ಶನ ಎಲ್ಲ ಮುಗಿಸ್ಕೊಂಡು ಹಾಗೆ ನಮ್ಮ ಭಾವನ ಮಕ್ಕಳನ್ನು, ಅಂದರೆ ನಮ್ಮ ಮನೆಯವರ ಅಣ್ಣನ ಮಕ್ಕಳನ್ನು ಸ್ಕೂಲಿಗೆ ಬಿಡೋದಿತ್ತು. ಅವರು ಮಂಗಳೂರಲ್ಲಿ ಓದ್ತಾ ಇರೋದು. ಹಾಗಾಗಿ ಅವ್ರನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಸರಿ ಅಂತ ಅಂದ್ಬಿಟ್ಟು ನಾವು ಹೊರಡೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಇದು ಬರ್ತಾ ನೋಡಿ ಚಾರ್ಮಡಿ ಘಾಟಿದೆಯಲ್ಲ ಆ ರೋಡು ಜೂನಲ್ಲೇ ಇದು ಈ ಟೈಮಲ್ಲಿ ನಿಮಗೆ ಈ ಥರ ಕಾಣಿಸ್ಬೋದು. ಬಟ್ 2 ಮಂತ್ಸ್ ಬ್ಯಾಕೇ ನಿಮಗೆ ಫುಲ್ಲು ಫಾಗ್ ಕವರ್ ಆಗಿತ್ತು, ರೋಡೇ ಕಾಣಿಸ್ತಿರ್ಲಿಲ್ಲ, ಅಷ್ಟು ಫಾಗ್ ಕವರ್ ಆಗಿತ್ತು. ಮತ್ತು ನೇಚರು ಅಷ್ಟೇ ತುಂಬ ಚೆನ್ನಾಗಿತ್ತು. ಅಲ್ಲಲ್ಲಿ ಸ್ವಲ್ಪ ಮಳೆ ಆಗ್ತಾಯಿತ್ತು. ಬಟ್ ಈ ಟೈಮಲ್ಲಿ ಅಂದರೆ ಸ್ವಲ್ಪ ಕಷ್ಟ ಹೋಗೋದಕ್ಕೆ, ಎಲ್ಲಿ ಮಣ್ಣು ಕುಸಿಯುತ್ತೋ ಅಂತ ಎಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಅದನ್ನು ಕ್ಲೋಸೇ ಮಾಡಿಬಿಟ್ಟಿರ್ತಾರೆ ಆ ಕಡೆ ರೂಟ್ಗಳನ್ನೆಲ್ಲ. ಬಟ್ ನಾವು ಹೋದಾಗ ವೆದರು ಅಷ್ಟೇ ತುಂಬ ಚೆನ್ನಾಗಿತ್ತು. ಅಲ್ಲಲ್ಲಿ ಚಾರ್ಮಡಿಲಿ ಆ ಜರಿಗಳೆಲ್ಲ ಹರಿಯುತ್ತೆ ನೋಡಿ, ಅದೆಲ್ಲ ನೋಡೋದಕ್ಕೇ ಚೆಂದ. ಬಟ್ ನಾವು ಎಲ್ಲೂ ನಿಲ್ಲಿಸ್ಲಿಕ್ಕಾಗಲಿಲ್ಲ, ಪಾಪು ಬೇರೆ ಚಿಕ್ಕವಳಲ್ವ, ಹಾಗಾಗಿ ಎಲ್ಲೂ ನಿಲ್ಲಿಸಲಿಲ್ಲ, ಹಾಗೆ ಹೊರಟ್ಬಿಟ್ವಿ. ಮತ್ತು ಇದು ಗಡೀಲಿರುವಂತಹ ಅಣ್ಣಪ್ಪ ಸ್ವಾಮಿ ದೇವಸ್ಥಾನ. ಅಲ್ಲೂ ಅಷ್ಟೇ ಯಾವುದೇ ವೆಹಿಕಲ್ ಹೋದ್ರೂ ಸಹ ಅಲ್ಲಿ ಸ್ವಲ್ಪ ನಿಂತು ಹಾಲ್ಟ್ ಮಾಡಿ ಪೂಜೆ ಮಾಡಿಸ್ಕೊಂಡು ಹೋದರೆ ಒಳ್ಳೆಯದು ಅಂತ ಅಂದ್ಬಿಟ್ಟು ಅಲ್ಲಿ ಸ್ವಲ್ಪ ಪೂಜೆ ಮಾಡ್ಕೊಂಡ್ಬಿಟ್ಟು ಹೊರಟ್ವಿ. ಆಮೇಲೆ ಇನ್ನೊಂದು ಇಲ್ಲಿ ಅಣ್ಣಪ್ಪ ಸ್ವಾಮಿ ಸಿಗುತ್ತೆ. ಮತ್ತು ಇನ್ನೊಂದು ನೀವು ಹೆತ್ತೂರು ಕಡೆಯಿಂದ ಸುಬ್ರಹ್ಮಣ್ಯಕ್ಕೆ ಹೋಗೋ ರೂಟಲ್ಲಿ ಅಂದರೆ ಬಿಸಿಲೆ ಇದೆಯಲ್ಲ, ಆ ಗಡಿಲಿ ಚಾಮುಂಡೇಶ್ವರಿ ದೇವಸ್ಥಾನ ಇದೆ, ಅದು ಕೂಡ ತುಂಬ ಚೆನ್ನಾಗಿದೆ. ನೆಕ್ಸ್ಟು ಮನೆಗೆ ಬಂದರೆ ಈ ಮಲೆನಾಡು ಕಡೆ ಏನೋ ಒಂದು ಪ್ರಾಬ್ಲಮ್ ಅಂದರೆ ಮಳೆ ಚೆನ್ನಾಗಿ ಸುರಿತು ಅಂತ ಅಂದರೆ ಪವರ್ ಇರಲ್ಲ, ಅದೇ ಮೇಯ್ನ್ ಪ್ರಾಬ್ಲಮ್ಮು. ಮನೆಗೆ ಬಂದ್ವಿ, ನೆಕ್ಸ್ಟು ಪವರ್ ಇಲ್ಲ, ಹಾಗಾಗಿ ಇನ್ನೇನು ರುಬ್ಬೋ ಕಲ್ಲಲ್ಲಿ ರುಬ್ಕೊಂಡು ಅಡುಗೆ ಮಾಡ್ಕೊಂಡಿದ್ದಾಯಿತು. ಈ ಥರ ಎಲ್ಲ ನಮಗೆ ಸಿಟೀಲಿ ಸಿಗೋದಿಲ್ಲ, ಈ ಥರ ಎಲ್ಲ ಚಾನ್ಸಸ್ ಸಿಗೋದಿಲ್ಲ. ತುಂಬ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ರುಬ್ಬೋ ಕಲ್ಲಲ್ಲೆಲ್ಲ ರುಬ್ಬಿ ನ್ಯಾಚುರಲಾಗಿ ನಾವು ಮಾಡ್ಕೊಂಡು ತಿಂದರೆ. ಮತ್ತು ಅದ್ರ ಜೊತೆ ಕಾಂಬಿನೇಷನ್ನು ಮಲ್ನಾಡು ಅಕ್ಕಿ ರೊಟ್ಟಿ. ನೋಡಿ, ನಾವೇನು ಮಾಡ್ತೀವಿ, ಪ್ಲಾಸ್ಟಿಕಲ್ಲಿ ತಟ್ತೀವಿ, ಇಲ್ಲ ಅಂತ ಅಂದರೆ ನಮಗೆ ರೊಟ್ಟಿ ಮಿಷಿನ್ ಇರುತ್ತೆ, ರೊಟ್ಟಿ ಮಿಷಿನಲ್ಲಿ ಮಾಡ್ತೀವಿ. ಅಲ್ಲಿ ಕೈಲೇ ತಟ್ಟೋ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ. ಅದು ಒಲೆಯಲ್ಲಿ ಸುಟ್ಬಿಟ್ಟು ತಿಂದ್ರೂ ಅಷ್ಟೇ ತುಂಬ ಚೆನ್ನಾಗಿತ್ತು ರೊಟ್ಟಿ ಜೊತೆ ಸಾಂಬಾರು ಕಾಂಬಿನೇಷನ್ನು. ಸೊ ಇದಾಗಿತ್ತು ನನ್ನ ಮಗಳ ಅನ್ನಪ್ರಾಶನದ ಹೊರನಾಡು ಮತ್ತು ಶೃಂಗೇರಿ ವ್ಲಾಗ್. ನಿಮಗೇನಾದರೂ ಕೇಳಬೇಕು ಅಂತ ಅನಿಸಿದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಏನಾದರೂ ಡೌಟ್ ಇದೆ ಅನ್ನಪ್ರಾಶನದಲ್ಲಿ ಅಂತ ಅಂದರೆ ನನಗೆ ಎಷ್ಟು ಗೊತ್ತೋ ಅಷ್ಟು ನಾಲೆಡ್ಜಲ್ಲಿ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ, thank you for watching.